Jai Anjaneya, welcome to Mahabala Studio. ಇನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಂಜನಾ, ಅಶ್ವಿನಿ, ದೇವಯಾನಿ ಡಿಸ್ಕಸ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಬಂದು ಅಶ್ವಿನಿನ ಕರೀತಾನೆ. ಅಶ್ವಿನಿ ಶಾಕ್ ಆಗ್ತಾಳೆ. ಕಾನ್ಸ್ಟೇಬಲ್ನ ಕರೆಸ್ಬೇಕಾ, ನೀನೇ ಬರ್ತೀಯಾ ಅಂತ ಅಜಿತ್ ಕೇಳ್ತಾನೆ. ಏನಾಯಿತು ಅಜಿತ್ ಅಂತ ದೇವಯಾನಿ ಕೇಳ್ತಾಳೆ. ಎಲ್ಲರೂ ಮುಂದೆ ಹೇಳ್ತೀನಿ, ಅದಕ್ಕೂ ಫಸ್ಟ್ ಒಂದ್ಸಲಿ ಅಶ್ವಿನಿ ಹತ್ರ ಮಾತಾಡಬೇಕು ಅಂತ ಅಜಿತ್ ಹೇಳ್ತಾನೆ. ಅಜಿತ್ಗೆ ಏನೋ ಡೌಟ್ ಬಂದಿದೆ ಅಂತ ದೇವಯಾನಿ ಟೆನ್ಷನ್ ಆಗ್ತಾಳೆ. ರಂಗಣ್ಣ ಅಂತ ಅಜಿತ್ ಹೇಳಿದ ತಕ್ಷಣ ಅಶ್ವಿನಿ ಅಜಿತ್ ಹತ್ರ ಓಡೋಗ್ತಾಳೆ. ಇದನ್ನ ನೋಡಿ ಅಂಜು ದೇವಯಾನಿಗೆ ಶಾಕ್ ಆಗುತ್ತೆ. ಅಜಿತ್ಗೆ ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಡೌಟ್ ಸ್ಟಾರ್ಟ್ ಆಗಿದೆ. ಈ ಇನ್ವೆಸ್ಟಿಗೇಷನ್ನ ಸ್ಟಾಪ್ ಮಾಡಬೇಕು, ಸೊ ಶ್ರವಣ್ಣ ಹುಡುಕು ಅಂತ ದೇವಯಾನಿ ಅಂಜುಗೆ ಹೇಳ್ತಾಳೆ. ಅಜಿತ್, ಸತ್ಯ ಆ್ಯಂಡ್ ಭೂಮಿ ಅಶ್ವಿನಿನ ಇಂಟ್ರೋಗೇಟ್ ಮಾಡ್ತಿರ್ತಾರೆ. ದುಡ್ಡಿಗೋಸ್ಕರ ಈ ಡ್ರಾಮಾ ಮಾಡ್ತಿದ್ರೆ ಹೇಳು, ದುಡ್ಡು ಕೊಡ್ತೀನಿ, ಮನೆ ಬಿಟ್ಟು ಹೋಗು ಅಂತ ಅಜಿತ್ ಹೇಳ್ತಾನೆ. ಏನೋ ದೊಡ್ಡದಾಗಿ ಸ್ಕೆಚ್ ಹಾಕಿದ್ದಾಳೆ ಅಂತ ಸತ್ಯ ಹೇಳ್ತಿರ್ತಾನೆ. ನನ್ನ ಸ್ಟೈಲಲ್ಲಿ ನಿಜ ಬಾಯ್ ಬಿಡಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅಶ್ವಿನಿ ಹೆದರ್ಕೊಂತಾಳೆ. ಅಷ್ಟರಲ್ಲಿ ಎಲ್ಲರೂ ಬರ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.